ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ದೇಶದಲ್ಲಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಆಗುತ್ತಿರುವ ಕ್ರಾಂತಿಯ ಫಲ ಶೀಘ್ರ ಭಾರತ ವಿಶ್ವಕ್ಕೆ ಗುರುವಾಗುವ ದಿನಗಳು ದೂರವಿಲ್ಲವೆಂದ ಎನ್ಇಟಿ ಅಧ್ಯಕ್ಷ ಡಾಕ್ಟರ್ ಕೆ ನಾಗೇಶ್ ರವರು. ಅವರು ಜಿಪ್ ಸ್ಕೂಲ್ನ ಮಲ್ಟಿಕಲ್ಚರಲ್ ಮೊಸಾಯಿಕ್ ಮತ್ತು ಗ್ರಾಜ್ಯುಯೇಷನ್ ಗಾಲಾ ಕಾರ್ಯಕ್ರಮದಲ್ಲಿ ಹೇಳಿಕೆ. ಮಡಿಕೇರಿಯ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಅರವತ್ತೈದನೇ ರಾಷ್ಟ್ರೀಯ ನೃತ್ಯೋತ್ಸವ. ಪಟ್ಟಣದ ನ್ಯಾಷನಲ್ ಕ್ಲಾಸಿಕಲ್ ಡ್ಯಾನ್ಸ್ ಅಕಾಡೆಮಿಯ ಸಹಯೋಗ. ಡ್ಯಾನ್ಸ್ ಅಕಾಡೆಮಿಯ ಎಪ್ಪತ್ತೈದಕ್ಕೂ ಹೆಚ್ಚು ನೃತ್ಯಗಾರರು ಭಾಗಿ. ಗ್ರಾಮೀಣ ಭಾಗದ ಪ್ರತಿಭಾನ್ವಿತರಿಗೆ ಪರಿಚಯಿಸುವ ಸಲುವಾಗಿ ನೃತ್ಯೋತ್ಸವ ಆಯೋಜನೆ ಎಂದ ಆಯೋಜಕರು. ಪಟ್ಟಣದಲ್ಲಿನ ಕ್ಲಬ್ಗಳ ಪೈಕಿ ಪ್ರತಿಷ್ಠಿತ ಕ್ಲಬ್ಗಳಲ್ಲೊಂದಾದ ಕುವೆಂಪು ನಗರದ ಸಿಟಿ ಕ್ಲಬ್ಗೆ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಸಮಾರಂಭ. ರಜತ ಮಹೋತ್ಸವದಲ್ಲಿ ಭಾಗಿಯಾದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಕ್ಲಬ್ನ ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಶಾಸಕರ ಅನುದಾನದಡಿ ಹತ್ತು ಲಕ್ಷ ರುಗಳನ್ನು ನೀಡುವ ಭರವಸೆ. ವಾರ್ತೆಗಳ ವಿವರ. ಕಳೆದೆರಡು ದಶಕಗಳಲ್ಲಿ ಭಾರತದಲ್ಲಿನ ಶಿಕ್ಷಣದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ಹೀಗೆ ಮುಂದುವರೆದು ಮುಂದಿನ ಎರಡು ಮೂರು ದಶಕಗಳಲ್ಲಿ ಭಾರತದ ಶಿಕ್ಷಣ ವ್ಯವಸ್ಥೆಯಲ್ಲಿ ಕ್ರಾಂತಿಯಾಗುವ ಮೂಲಕ ಇಡೀ ವಿಶ್ವವನ್ನೇ ಭಾರತೀಯರು ಆಳುವ ದಿನಗಳು ಸೃಷ್ಟಿಯಾಗುತ್ತದೆ ಎಂದು ನಾಗೇಶ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಡಾಕ್ಟರ್ ಕೆ ನಾಗೇಶ್ ಭವಿಷ್ಯ ನುಡಿದರು. ಪಟ್ಟಣದ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಶನಿವಾರದಂದು ಸಂಸ್ಥೆಯ ವತಿಯಿಂದ ಆಯೋಜಿಸಲಾಗಿದ್ದ ಮಲ್ಟಿಕಲ್ಚರಲ್ ಮೊಸಾಯಿಕ್ ಮತ್ತು ಗ್ರಾಜ್ಯುಯೇಷನ್ ಗಾಲಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಜೀವನದಲ್ಲಿ ಉನ್ನತ ಮಟ್ಟದ ಸಾಧನೆ ಮಾಡಲು ಶಿಕ್ಷಣ ಪ್ರಬಲವಾದ ಅಸ್ತ್ರ. ಬದಲಾಗುತ್ತಿರುವ ಆಧುನಿಕ ಜಗತ್ತಿಗೆ ತಕ್ಕಂತೆ ಹಾಗೂ ಸಮಾಜದ ಅವಶ್ಯಕತೆಗನುಗುಣವಾಗಿ ಇಂದಿನ ಶಿಕ್ಷಣ ವ್ಯವಸ್ಥೆಯನ್ನ ಬದಲಾಯಿಸುವ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಪ್ರಸ್ತುತ ಜಾಗತಿಕ ಮತ್ತು ಸ್ಪರ್ಧಾತ್ಮಕ ಯುಗದಲ್ಲಿ ಪ್ರತಿಯೊಬ್ಬರೂ ಶಿಕ್ಷಣವನ್ನ ಕಲಿತು ವಿದ್ಯಾವಂತರಾಗಬೇಕು. ಅವಕಾಶಗಳಿಂದ ಮುಕ್ತವಾಗಿ ತೆರೆದುಕೊಂಡಿವೆ. ಅವುಗಳನ್ನ ಬಳಸಿಕೊಂಡು ಸಾಧನೆಯತ್ತ ಮುನ್ನಡೆಯಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ಭಾರತವು ಇಡೀ ಜಗತ್ತಿನಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದೆ. ವಿಜ್ಞಾನ, ತಂತ್ರಜ್ಞಾನ, ವೈದ್ಯಕೀಯ ಸೇರಿದಂತೆ ಬಹುತೇಕ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದೆ. ಪ್ರತಿ ದೇಶದಲ್ಲೂ ಉತ್ತಮ ವೃತ್ತಿಪರ ಭಾರತೀಯರು ಸಿಗುತ್ತಾರೆ. ಮುಖ್ಯ ಕಂಪನಿಗಳ ಸಿಇಒಗಳು, ವೈದ್ಯರುಗಳು, ಎಂಜಿನಿಯರ್ಗಳು ನಮ್ಮವರೇ ಆಗಿದ್ದಾರೆ. ಇದು ನಮ್ಮ ಬೌದ್ಧಿಕ ಸಂಪತ್ತಿನ ತಾಕತ್ತಾಗಿದೆ. ಈ ನಿಟ್ಟಿನಲ್ಲಿ ನೋಡಿದರೆ ಮುಂದಿನ ದಿನಗಳಲ್ಲಿ ವಿಶ್ವಗುರು ಆಗುವುದರಲ್ಲಿ ಸಂದೇಹವಿಲ್ಲ ಎಂದರು.
ಆಧುನಿಕ ಜಗತ್ತಿನಲ್ಲಿ ಶಿಕ್ಷಣದ ಅವಶ್ಯಕತೆಗಳು ಅಗಾಧವಾಗಿದೆ. ಆಧುನಿಕ ಶಿಕ್ಷಣವು ವ್ಯಕ್ತಿತ್ವವನ್ನ ಅಭಿವೃದ್ಧಿಪಡಿಸಲು, ಅಗತ್ಯ ಕೌಶಲ್ಯಗಳನ್ನು ನೀಡಲು, ಮುಕ್ತ ಚಿಂತನೆಯನ್ನ ಉತ್ತೇಜಿಸಲು ಮತ್ತು ಮಾಹಿತಿ ಮತ್ತು ಸೃಜನಾಶೀಲ ಸಾಮರ್ಥ್ಯವನ್ನು ಒದಗಿಸಲು ನಾಗೇಶ್ ಸಮೂಹ ಶಿಕ್ಷಣ ಸಂಸ್ಥೆ ಶ್ರಮಿಸುತ್ತಿದೆ. ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗ ಶ್ರಮದಿಂದ ಸಂಸ್ಥೆಯು ಪ್ರತಿ ವರ್ಷ ಉನ್ನತ ಸಾಧನೆ ಮಾಡುತ್ತಿದೆ. ಹೊಸ ಹೊಸ ಆಲೋಚನೆಗಳೊಂದಿಗೆ ಶಿಕ್ಷಣ ನೀಡುತ್ತಿರುವುದರ ಜೊತೆಗೆ ರಾಜ್ಯ, ಅಂತಾರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಕಷ್ಟು ಪ್ರಶಸ್ತಿಗಳನ್ನ ಕೂಡ ಪಡೆಯುತ್ತಿರುವುದು ರಾಜ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿದೆ ಎಂದು ತಿಳಿಸಿದರು.
Life itself is education. ಅಂದ್ರೆ ಶಿಕ್ಷಣ ಜೀವನ ಮಾಡೋಕ್ಕೆ ಪೂರ್ವ ಸಿದ್ಧತೆ ಅಲ್ಲ, ಜೀವನವೇ ಶಿಕ್ಷಣವಾಗಿರ್ಬೇಕು. ಪರೋಕ್ಷವಾಗಿ ಆ, ಆ, ಕುಮಾರ್ ಸರ್ ಕೂಡ ಅದನ್ನು ಹೇಳಿದ್ರು. ಏಕೆಂದ್ರೆ ಬದಲಾದ ಸನ್ನಿವೇಶದಲ್ಲಿ ಈ ಒಂದು ನಾಗಾಲೋಟದಲ್ಲಿ ಬೆಳೀತಕ್ಕಂಥ ಜಾಗತೀಕರಣ, ವಿಜ್ಞಾನ, ತಂತ್ರಜ್ಞಾನ ಆಗ್ತಕ್ಕಂಥ ಆವಿಷ್ಕಾರಗಳಿಗೆ ನಾವು ನಮ್ಮ ಮಕ್ಕಳನ್ನ ತಯಾರು ಮಾಡಬೇಕಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಾವಿದ್ರೂ ಕೂಡ ಎರಡ್ ಸಾವಿರದ ಮೂವತ್ತೈದು ನಲವತ್ತಕ್ಕೆ ಏನು ಈ ಜಗತ್ತು ಅವಕಾಶಗಳನ್ನ ಕಲ್ಪಿಸ್ಕೊಡ್ತದೆ ಹಾಗೂ ಅಂದಿನ ನಮ್ಮ ಯುವಕರಿಗೆ ಬರ್ತಕ್ಕಂಥ ಚಾಲೆಂಜ್ಗಳು, ಸವಾಲುಗಳು ಅನ್ನೋದಕ್ಕೆ ನಾವು ನಮ್ಮ ವಿದ್ಯಾರ್ಥಿಗಳನ್ನ ಈಗಲಿಂದ ತಯಾರು ಮಾಡಬೇಕಾಗಿದೆ. ಅಂತ ಒಂದು ಶಿಕ್ಷಣದ ಶಿಕ್ಷಣಕ್ಕೆ ನಾವು ನಿಜವಾದ ಸಲ್ಲಿಸಬೇಕಾದ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರೆ, ಆದರೆ ಶಿಕ್ಷಣದಲ್ಲಿ ಒಂದು ಸದ್ದಿಲ್ಲದ ಕ್ರಾಂತಿ ಈ ದೇಶದಲ್ಲಿ ನಡೆದ್ರೆ ಒಂದು ಎರಡು ದಶಕದಲ್ಲಿ ಇಡೀ ವಿಶ್ವವನ್ನ ಭಾರತೀಯರು ಆಕ್ರಮಿಸಿಕೊಂಡು ಪರೋಕ್ಷವಾಗಿ ಆಳಬಹುದು. ಈಗಾಗಲೇ ನಾವು ಅಮೆರಿಕಕ್ಕೆ ಹೋಗ್ಲಿ ಅತಿ ಹೆಚ್ಚು ವೈದ್ಯರು ಭಾರತೀಯರಿದ್ದಾರೆ, ಯುರೋಪ್ಗೆ ಹೋದ್ರೆ ಅತಿ ಹೆಚ್ಚು ಇಂಜಿನಿಯರ್ ಭಾರತೀಯರಿದ್ದಾರೆ. ಅಂತ ಒಂದು ಸದಾವಕಾಶನ ನಾವು ಗುಣಮಟ್ಟದ ಶಿಕ್ಷಣದ ಮೂಲಕ ಉಪಯೋಗಿಸ್ಕೊಳ್ಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ಜ್ಞಾನಸಾಗರ ಸಂಸ್ಥೆ ಹದಿನೈದು ವರ್ಷಗಳ ಹಿಂದೆ ಎರಡ್ ಸಾವಿರದ ಹತ್ತರಲ್ಲಿ ಇನ್ನೂರು ವಿದ್ಯಾರ್ಥಿಗಳೊಂದಿಗೆ ನಾವು.
ಚನ್ನರಾಯಪಟ್ಟಣ ಉಪವಿಭಾಗ ಆರಕ್ಷಕ ಉಪ ಅಧೀಕ್ಷಕರಾದ ಎನ್ ಕುಮಾರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಹಿಂದೆ ಗುಣಮಟ್ಟದ ಶಿಕ್ಷಣ ಸಿಗುತ್ತಿರಲಿಲ್ಲ. ಅವರೆಲ್ಲರಿಗೂ ಶಿಕ್ಷಣದಲ್ಲಿ ಹಿಂದುಳಿಯುತ್ತಿದ್ದರು. ಪ್ರಸ್ತುತ ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯಾಸಂಸ್ಥೆಗಳು ಸ್ಥಾಪನೆಗೊಂಡು ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಿವೆ. ಗ್ರಾಮಾಂತರ ಪ್ರದೇಶದಲ್ಲೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿಯೂ ವೈಶಿಷ್ಟ್ಯವಾದ ಪ್ರತಿಭೆ ಇರುತ್ತದೆ. ಅದನ್ನು ಗುರುತಿಸಿ ಪೋಷಿಸುವುದು ಶಿಕ್ಷಕರು ಮತ್ತು ಪಾಲಕರ ಜವಾಬ್ದಾರಿಯಾಗಿದೆ. ಗ್ರಾಮೀಣ ಭಾಗದಲ್ಲಿ ಒಂದು ಸಂಸ್ಥೆಯನ್ನ ತೆರೆದು ಹಳ್ಳಿಗಾಡಿನ ಮಕ್ಕಳಿಗೆ ನಗರದಲ್ಲಿ ದೊರೆಯುವ ಶಿಕ್ಷಣವನ್ನ ಸಿಗುವಂತೆ ಮಾಡುತ್ತಿರುವುದು ಅಭಿನಂದನೀಯವಾಗಿದೆ. ಮಕ್ಕಳಿಗೆ ಶಿಕ್ಷಣ ಕೊಡುವುದಕ್ಕಿಂತ ಪುಣ್ಯದ ಕೆಲಸ ಬೇರೊಂದಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಯು ವಿದ್ಯಾವಂತರಾಗಿ ದೇಶಕ್ಕೆ ಕೊಡುಗೆ ನೀಡುವಂತೆ ಆಶಿಸಿದರು.
ಈ ಇನ್ಸ್ಟಿಟ್ಯೂಟು ಚನ್ನರಾಯಪಟ್ಟಣದಲ್ಲಿ ಪ್ರಾರಂಭವಾಗಿ ಉತ್ತಮವಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಾ ಚನ್ನರಾಯಪಟ್ಟಣದ ಎಲ್ಲ ವಿದ್ಯಾರ್ಥಿಗಳು ಉನ್ನತ ಮಟ್ಟದ ಜ್ಞಾನವನ್ನು ಪಡೆದುಕೊಂಡು ಚನ್ನರಾಯಪಟ್ಟಣ ಅಷ್ಟೇ ಅಲ್ಲ, ಕರ್ನಾಟಕದ ಉನ್ನತ ವಿದ್ಯಾರ್ಥಿಗಳಾಗಿ, ಭಾರತ ದೇಶದ ಪ್ರತಿಭೆಗಳಾಗಿ ದೇಶದಲ್ಲಿ ಮಿಂಚಬೇಕು ಅನ್ನೋದು ನನ್ನ ಆಸೆ. ಸೊ ಅದನ್ನು ಖಂಡಿತ ಈ ಸಂಸ್ಥೆ ಮಾಡುತ್ತೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಯಾಕೆಂದರೆ ನಾನು ಬಂದ ತಕ್ಷಣ ನಾಗೇಶ್ ಸರ್ ಹತ್ರ ಕೇಳಿದೆ, ಎಷ್ಟು ಸ್ಟ್ರೆಂತ್ ಇದೆ ಅಂತ. ಆಗ ಅವರ ಸ್ಟ್ರೆಂತ್ ಕೇಳಿ ನನಗೆ ಭಾಳ ಸಂತೋಷ ಆಯಿತು. ಮತ್ತು ಪ್ರತಿ ವರ್ಷ ಕೂಡ ಅಷ್ಟೇ ಉತ್ತಮ ರಿಸಲ್ಟ್ ಕೂಡ ಇದನ್ನು ಪಡ್ಕೊಳ್ತಾ ಇದೆ. ಸೊ ಅದನ್ನು ನಾನು ಕೇಳಿ ನನಗೆ ಭಾಳ ಸಂತೋಷ ಆಯಿತು. ಯಾಕೆಂದರೆ ನಾನು ಮೈಸೂರಿನಲ್ಲಿ ಓದಂಥ ವಿದ್ಯಾರ್ಥಿ, ಮೈಸೂರು ಮರಿಮಲ್ಲಪ್ಪ ನನ್ನ ಟೈಮ್ನಲ್ಲಿ.
ವಿಶೇಷ ಅತಿಥಿಗಳಾಗಿ ಆಗಮಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪಾರವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲೂ ಮೊಬೈಲ್ ಚಟ ವಿಪರೀತವಾಗಿ ಹೆಚ್ಚುತ್ತಿದೆ. ಅದನ್ನು ನಿಲ್ಲಿಸಲು ನೀವು ವಿಶೇಷ ಕಾಳಜಿ ವಹಿಸಬೇಕು. ಅತಿಯಾದ ಮೊಬೈಲ್ ಬಳಕೆ ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮ ಬೀರುತ್ತದೆ ಎಂದು ತಜ್ಞರು ಪದೇ ಪದೇ ಹೇಳುತ್ತಾರೆ. ಕಲಿಕಾ ಸಮಯದಲ್ಲಿ ಮೊಬೈಲ್ ಬಳಕೆ ಅಪಾಯಕಾರಿ. ಅದು ವಿದ್ಯಾರ್ಥಿಗಳ ಸಾಧನೆಯ ಹಾದಿಗೆ ತೊಡಕುಂಟು ಮಾಡುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಮೊಬೈಲ್ನಿಂದ ದೂರವಿರಬೇಕೆಂದು ಸಲಹೆ ನೀಡಿದರು.
ಒಂದು ಮಕ್ಕಳ ಒಂದು ಕಾರ್ಯಕ್ರಮ ಅಂತ ಹೇಳಿದರು. ನಿಮ್ಗೊಂದು ಮಾತು ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ, ನೀವು ನೋಡಿದ್ದೀರಾ, ಮೊನ್ನೆ ಒಬ್ಬರು ಡಾಕ್ಟ್ರು ನಾನು ಭೇಟಿಯಾದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಆ ಮಗು ಮೂರು ದಿನದಿಂದ ಊಟ ಮಾಡ್ತಾ ಇರ್ಲಿಲ್ವಂತೆ. ಚಿಕ್ಕ ಮಗು, ಎರಡು ವರ್ಷದ ಮಗು. ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವು ಮೊಬೈಲ್ ಕೊಡ್ತೀರ, ಊಟ ಮಾಡಲಿಲ್ಲ ಅಥವಾ ಏನೇ ಮಾಡಲಿಲ್ಲ ಅಂದರೂ ಆ ಮಗು ಕೊಟ್ಟ ತಕ್ಷಣವೇ ಅದು ಊಟ ಮಾಡುತ್ತೆ. ಆ ಮಗುನೂ ಅದೇ ಪರಿಸ್ಥಿತಿಯಲ್ಲಿ ಊಟ ಮಾಡಬೇಕಾದ್ರೆಲ್ಲ ಮೊಬೈಲ್ ಕೊಡ್ತಿದ್ರಂತವ್ರು. ಆವಾಗ ಏನು ಮಾಡಿದ್ರು, ಯಾರೋ ಹೇಳಿದ್ರಂತೆ ಮೊಬೈಲ್ ಕೊಡಬೇಡಿ ಮಗುಗೆ, ಕಣ್ಣೆಲ್ಲ ಹಾಳಾಗುತ್ತೆ ಅಂತ. ಅವರು ಕೊಟ್ಟಿಲ್ಲ, ಎರಡು ದಿನಗಳ ಕಾಲ ಮೊಬೈಲ್ ಕೊಟ್ಟಿಲ್ಲ. ಅದು ಪಿಟ್ಸ್ ಬರೋ ರೀತಿಯಾಗಿ ಮತ್ತು ಜ್ವರ ಬಂದು ಸುಸ್ತಾಗಿತ್ತ ಮಗು, ಊಟ ಮಾಡಿರಲಿಲ್ಲ.
ಕಾರ್ಯಕ್ರಮದಲ್ಲಿ ಕಳೆದ ಸಾಲಿನಲ್ಲಿ ಹತ್ತನೇ ತರಗತಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಾದ ಹೃತ್ವಿಕ್ ಆರ್ ಸಂಪಿಗಿ, ಸಿಪಿ ಕುಲ್ದೀಪ್, ಪೂರ್ಣಚಂದ್ರ, ವೀಕ್ಷಾ ಪದ್ಮನಾಭ್, ವಿಜ್ಞಾನ ವಿಭಾಗದಲ್ಲಿ N S Arun Kumar, H S Lekhana, C M Magadheera, ವಾಣಿಜ್ಯ ವಿಭಾಗದಲ್ಲಿ ಚಿರಂತ್ ಗೌಡ, ಯುಕ್ತಾ ಜೈನ್, ಜಿಎನ್ ಅರುಣ್ ಅವರಿಗೆ ನಗದು ಬಹುಮಾನ ಸೇರಿದಂತೆ ಪ್ರಶಸ್ತಿ ನೀಡಿ ಅಭಿನಂದಿಸಲಾಯಿತು. ಸಮೂಹ ಶಿಕ್ಷಣ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಭಾರತಿ ನಾಗೇಶ್ ಮಾತನಾಡಿದರು. ಸಂಸ್ಥೆಯ ಡೀನ್ ಸುಜಾ ಫಿಲಿಪ್, ಆಡಳಿತಾಧಿಕಾರಿ ಫಿಲಿಪ್, ನಿರ್ದೇಶಕರುಗಳಾದ ಲಕ್ಷ್ಮಣ್, ಸರೋಜಮ್ಮ, ನಾರಾಯಣ್ ಸೇರಿದಂತೆ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಗಳು, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಪಟ್ಟಣದಲ್ಲಿರುವ ನ್ಯಾಷನಲ್ ಕ್ಲಾಸಿಕಲ್ ಡ್ಯಾನ್ಸ್ ಅಕಾಡೆಮಿ ಮತ್ತು ಮಡಿಕೇರಿಯಲ್ಲಿರುವ ಓಂಕಾರೇಶ್ವರ ದೇವಸ್ಥಾನ ಸಮಿತಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಫೆಬ್ರವರಿ ಒಂಬತ್ತರಂದು ಓಂಕಾರೇಶ್ವರನ ಸನ್ನಿಧಿಯಲ್ಲಿ ಅರವತ್ತೈದನೇ ರಾಷ್ಟ್ರೀಯ ನೃತ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ದಕ್ಷಿಣ ಭಾರತದ ಹಲವು ರಾಜ್ಯಗಳಿಂದ ಆಗಮಿಸಿದ ನೂರಾರು ಭರತನಾಟ್ಯ ಕಲಾವಿದರು ಅಮೋಘ ನೃತ್ಯ ಪ್ರದರ್ಶನವನ್ನು ನೀಡಿದರು. ಮಡಿಕೇರಿಯಲ್ಲಿನ ಸುಪ್ರಸಿದ್ಧ ಓಂಕಾರೇಶ್ವರ ದೇವಸ್ಥಾನದ ಆವರಣದಲ್ಲಿ Channarayapatna National Classical Dance Academy ಮತ್ತು ಓಂಕಾರೇಶ್ವರ ದೇವಸ್ಥಾನ ಸಮಿತಿ ಮತ್ತು ಮಡಿಕೇರಿ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ಐಶ್ವರ್ಯರವರ ಸಹಕಾರದೊಂದಿಗೆ ಆಯೋಜಿಸಲಾಗಿದ್ದ ಅರವತ್ತೈದನೇ ರಾಷ್ಟ್ರೀಯ ನೃತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ದೇವಸ್ಥಾನ ಸಮಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಪಿಎಲ್ ದೇವರಾಜು ಮಾತನಾಡಿ, ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯುನ್ನತ ಸ್ಥಾನ ಹೊಂದಿರುವುದು ಶಾಸ್ತ್ರೀಯ ನೃತ್ಯೋತ್ಸವವನ್ನು ಶ್ರೀ ಓಂಕಾರೇಶ್ವರ ದೇವಸ್ಥಾನ ಸನ್ನಿಧಿಯಲ್ಲಿ ಆಯೋಜನೆ ಮಾಡಿರುವುದು ಶ್ಲಾಘನೀಯವೆಂದರು. ನಮ್ಮ ದೇಸಿಯ ಕಲೆ ಸಂಸ್ಕೃತಿಯನ್ನ ಪ್ರೋತ್ಸಾಹಿಸಿ ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಬೇಕೆಂದರು. ನೃತ್ಯ ಗುರುಗಳಾದ ಕುಮಾರಿ ತೃಷ್ಣಾ ವಿ ಕುಮಾರ್, ನೀಲಪು ಲೀಲಾ ಕೃಷ್ಣರೆಡ್ಡಿ, ಕೆ ಉಮಾ ಮಹೇಶ್ವರಿ, ಎಂ ನಳಿನಿರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇನ್ನು ಎರಡು ಸಾವಿರದ ಹದಿನೇಳರಲ್ಲಿ ಸ್ಥಾಪಿತವಾದ ರಾಷ್ಟ್ರೀಯ ಶಾಸ್ತ್ರೀಯ ನೃತ್ಯ ಅಕಾಡೆಮಿಯಲ್ಲಿ ವಿಶ್ವದಾದ್ಯಂತ ಇಪ್ಪತ್ನಾಲ್ಕು ಸಾವಿರ ಕಲಾವಿದರ ಸದಸ್ಯತ್ವವನ್ನು ಹೊಂದಿದ್ದು, ರಾಷ್ಟ್ರೀಯ ನೃತ್ಯೋತ್ಸವವನ್ನು ಪ್ರೋತ್ಸಾಹಿಸಿ ಬೆಳೆಸುವ ಉದ್ದೇಶದಿಂದ ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನಮಾನ ಹೊಂದಿರುವ ಎಂಟು ವಿವಿಧ ಶಾಸ್ತ್ರೀಯ ನೃತ್ಯಗಳನ್ನು ಒಂದೆಡೆ ಸೇರಿಸಿ ಭಾರತ ರಾಜ್ಯಗಳಾದ ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ಮಧ್ಯಪ್ರದೇಶ, ತೆಲಂಗಾಣ, ಕರ್ನಾಟಕ ಸೇರಿದಂತೆ ವಿವಿಧ ರಾಜ್ಯಗಳಿಂದ ಆಗಮಿಸಿದ ಭರತನಾಟ್ಯ ಕಲಾವಿದರುಗಳು ಐದರಿಂದ ಅರವತ್ತು ವರ್ಷದ ವಯಸ್ಸಿನ ಎಪ್ಪತ್ತೈದಕ್ಕೂ ಹೆಚ್ಚು ಪ್ರತಿಭಾನ್ವಿತ ಕಲಾವಿದರು ಹಾಗೂ ನೃತ್ಯ ಗುರುಗಳು ಭಾಗವಹಿಸಿ ತಮ್ಮ ಕಲೆಯ ಪ್ರದರ್ಶನವನ್ನ ಭಗವಂತನಿಗೆ ಸಮರ್ಪಣೆ ಮಾಡಿದರು. ಭರತನಾಟ್ಯವನ್ನ ಕಲಿತಿರುವ ವೇದಿಕೆ ವಂಚಿತ ಕಲಾವಿದರಿಗಾಗಿ ನಡೆಸಿಕೊಂಡು ಬರುತ್ತಿರುವ ಈ ನೃತ್ಯೋತ್ಸವ ಕಾರ್ಯಕ್ರಮ ಕೇವಲ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸೀಮಿತವಾಗದೆ ಜಿಲ್ಲಾ ಮಟ್ಟದಲ್ಲಿ ರಾಷ್ಟ್ರೀಯ ನೃತ್ಯೋತ್ಸವವನ್ನು ಆಯೋಜನೆ ಮಾಡಲಾಗಿದೆ. ನೃತ್ಯೋತ್ಸವದಲ್ಲಿ ಭಾಗವಹಿಸಿರುವ ಎಲ್ಲಾ ಕಲಾವಿದರಿಗೆ ಶ್ರೀ ಓಂಕಾರೇಶ್ವರ ರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಆಯೋಜಕರಾಗಿದ್ದ ಕಾರ್ಯದರ್ಶಿಗಳಾದ ವಿಧೂಷಿ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ಅವರು ಮಾತನಾಡಿದರು. ಮುಂದಿನ ದಿನಗಳಲ್ಲಿ ಮಡಿಕೇರಿಯ ಶ್ರೀ ಓಂಕಾರೇಶ್ವರ ದೇವಸ್ಥಾನದಲ್ಲಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸ್ವತಃ ನಾನೇ ನೃತ್ಯ ಪ್ರದರ್ಶನ ನೀಡಲು ಅವಕಾಶ ಕಲ್ಪಿಸಿಕೊಡಬೇಕಾಗಿ ಮಡಿಕೇರಿ ಜಿಲ್ಲಾ ಆಡಳಿತದವರನ್ನ ವಿನಂತಿಸಿದರು. ಬಂದಂತಹ ಎಲ್ಲಾ ಕಲಾವಿದರಿಗೂ ಹಾಗೂ ಪೋಷಕರಿಗೆ ಪಿಎಲ್ ದೇವರಾಜು ಊಟದ ವ್ಯವಸ್ಥೆ ಮಾಡಿಸುವುದರ ಮೂಲಕ ಕಲಾವಿದರನ್ನ ಗೌರವಿಸಿದರು.
In the stage. I uh, congratulate everybody who's got this opportunity and uh, please catch hold of her for many more performances. All the best. Thank you.
ಎಲ್ಲ ಹಿಡಿದು ಬಹಳಷ್ಟು ಭಾರತದ ಎಲ್ಲ ಜಾಗಗಳಲ್ಲಿ ನಾವು ಅಷ್ಟು ಕಡೆ ಕೂಡ ನಾವೇ ಹೋಗಿ ರೆಡಿ ಮಾಡಿದ್ದು. ಆದ್ರೆ ಈ ವೇದಿಕೆ ತುಂಬಾ ತುಂಬಾ ಡಿಫ್ರೆಂಟ್ ಹೇಳಕ್ ನಾನು ಇಷ್ಟಪಡ್ತೀನಿ. ನಮ್ಮ ನ್ಯಾಷನಲ್ ಕ್ಲಾಸಿಕಲ್ ಡಾನ್ಸ್ ಅಕಾಡೆಮಿಲಿ ಯಾವಾಗಲೂ ನೆನಪಿಡುವಂತಹ ಒಂದು ಆ, ನೃತ್ಯೋತ್ಸವ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂತಂದ್ರೆ ಇಂಥ ವೇದಿಕೆ ಮೇಲೆ ನಾವೆಲ್ಲರೂ ನಿಂತಿದ್ದೀವಿ ಅನ್ನೋದೇ ಒಂದು ದೊಡ್ಡ ಪುಣ್ಯ. ಅಂಥದ್ರಲ್ಲಿ ಕೂಡ ನಮಗ್ ಯಾವುದು ಹರ್ಡಲ್ಲೇ ಬರ್ತಲ್ಲ, ಅಂದ್ರೆ ನಮ್ಗೆ ಏನೂ ಇಲ್ಲಿ ಕಷ್ಟನೇ ಪಟ್ಟಿಲ್ಲ ಅಂತ ನಮಗ್ ಅನಿಸ್ತಾ ಇದೆ. ಯಾಕೆಂದ್ರೆ ಇದು ಇಲ್ಲಿಯ ಅಧಿಕಾರಿಗಳು, ಐಶ್ವರ್ಯ ಮ್ಯಾಮ್ ಆಗಿರ್ಬೋದು, ದೇವರಾಜ್ ಸರ್ ಆಗಿರ್ಬೋದು, ಹಾಗೆ ಇಡೀ ನಮ್ಮ ಓಂಕಾರೇಶ್ವರ ದೇವಸ್ಥಾನದ ಮೆಂಬರ್ಸ್, ಕಮಿಟಿ ಮೆಂಬರ್ಸ್ ಏನಾಗಿರ್ಬೋದು, ಅವರು ನೃತ್ಯ ಕಲೆಗೆ ನೀಡಿರುವಂತಹ ಒಂದು ದೊಡ್ಡ ಸಹಕಾರ. ಯಾಕೆಂದ್ರೆ ಅವರು ಎನ್ ಸಿ ಡಿ ಎ ಅಂತ ಮಾಡಿ ಮಾಡಿದ್ದಾರೆ ಅಥವಾ ಮಂತ್ರಾಲಯದ ಗುರುಗಳ ಗುರುಗಳಿಂದ ಮಾಡಿದ್ದಾರೆ. ಆದರೆ ಇದು ನಮ್ಮೆಲ್ಲ ಕಲಾವಿದರಿಗೆ ದೊಡ್ಡದಾದಂತಹ ಒಂದು ಸಹಕಾರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಷ್ಟೂ ಜನ ಮಕ್ಕಳಲ್ಲಿ ಇವತ್ತಿನ ಓಂಕಾರೇಶ್ವರ ಪ್ರಶಸ್ತಿ ಹೋಗುತ್ತಲ್ವಾ, ಪ್ರತಿಯೊಂದು ಇವತ್ತಿನ.
ಶ್ರೀ ಚಂದ್ರಮೌಳೇಶ್ವರ ರಥೋತ್ಸವ ಮತ್ತು ಎಂಬತ್ತೈದನೇ ಭಾರೀ ದನಗಳ ಜಾತ್ರೆ ಚನ್ನರಾಯಪಟ್ಟಣ ಪುರಸಭೆಯವರ ವತಿಯಿಂದ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ ಎಂಬತ್ತಾರನೇ ಭಾರೀ ದನಗಳ ಜಾತ್ರೆಯನ್ನು ಆಯೋಜಿಸಲಾಗಿದೆ. ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಜಾತ್ರೆಯಲ್ಲಿ ತಾಲೂಕು, ಅಕ್ಕಪಕ್ಕದ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದ ತಮ್ಮ ರಾಸುಗಳನ್ನು ಕಟ್ಟಿ ವ್ಯಾಪಾರ ಮತ್ತು ಪ್ರದರ್ಶನಕ್ಕೆ ಅವಕಾಶವಿದೆ. ಜಿಲ್ಲೆಯಲ್ಲಿ ಭಾಗವಹಿಸುವ ಉತ್ತಮ ರಾಸುಗಳಿಗೆ ಪುರಸಭೆ ಮತ್ತು ಎಪಿಎಂಸಿ ವತಿಯಿಂದ ಬಹುಮಾನ ನೀಡಲಾಗುವುದು. ಜಾತ್ರೆ ನಡೆಯುವ ಏಳು ದಿನಗಳು ಪ್ರತಿದಿನ ಸಂಜೆ ಆರು ಗಂಟೆಗೆ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿರುವ ಅಲಂಕೃತ ವೇದಿಕೆಯಲ್ಲಿ ಪುರಸಭೆ, ಸ್ನೇಹ ಬಳಗ ಇವರ ಸಹಯೋಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಸುಸ್ವಾಗತವನ್ನ ಬಯಸುವವರು ದನಗಳ ಜಾತ್ರಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಉಪಾಧ್ಯಕ್ಷರಾದ ಸಿಆರ್ ಸುರೇಶ್, ಕಾರ್ಯದರ್ಶಿಯಾದ ಸಿಎನ್ ಮೋಹನ್, ಖಜಾಂಚಿ ಸಿಎಸ್ ಪ್ರಕಾಶ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ರಾಣಿಕೃಷ್ಣ, ಉಪಾಧ್ಯಕ್ಷರಾದ ಎಚ್ಎನ್ ನವೀನ್, ಕಾರ್ಯದರ್ಶಿಯಾದ ಸಿಎನ್ ಶಶಿಧರ್ ಹಾಗೂ ಖಜಾಂಚಿಯಾದ ಯೋಗೇಶ್ ಹಾಗೂ ಎಲ್ಲ ಪುರಸಭಾ ಸದಸ್ಯರು, ನಾಮಿನಿ ಸದಸ್ಯರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಾದ ಶ್ರೀ ಯತೀಶ್ ಕುಮಾರ್. ಜಿಲ್ಲೆಯ ಪ್ರತಿಷ್ಠಿತ ಕ್ಲಬ್ಗಳಲ್ಲಿ ಒಂದಾಗಿರುವ ಸಿಟಿ ಕ್ಲಬ್ ತನ್ನ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿದ್ದು, ಸಿಟಿ ಕ್ಲಬ್ನ ಅಭಿವೃದ್ಧಿಗಾಗಿ ತಮ್ಮ ಶಾಸಕರ ನಿಧಿಯಿಂದ ಹತ್ತು ಲಕ್ಷ ರುಗಳ ಅನುದಾನವನ್ನು ಒದಗಿಸುವ ಭರವಸೆಯನ್ನು ಶಾಸಕ ಸಿಎನ್ ಬಾಲಕೃಷ್ಣರವರು ನೀಡಿದರು.
ಪಟ್ಟಣದ ಕುವೆಂಪು ನಗರದಲ್ಲಿರುವ ಸಿಟಿ ಕ್ಲಬ್ನ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮ ಹಾಗೂ ಕ್ಲಬ್ನ ಆವರಣದಲ್ಲಿ ಕೈಗೊಳ್ಳಲಾಗಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಹಾಸನ ಜಿಲ್ಲೆಯಲ್ಲಿ ಅತ್ಯುತ್ತಮ ಕ್ಲಬ್ಗಳ ಪಟ್ಟಿಯ ಪೈಕಿ ಚನ್ನರಾಯಪಟ್ಟಣ ಸಿಟಿ ಕ್ಲಬ್ ಎರಡನೇ ಸ್ಥಾನದಲ್ಲಿರುವುದು ತಾಲೂಕಿಗೆ ಹೆಮ್ಮೆ ತಂದಿದೆ. ಇಲ್ಲಿ ದೊಡ್ಡವರ ಮನೋರಂಜನೆ ಜೊತೆಗೆ ಮಕ್ಕಳಿಗೆ ಕ್ರೀಡಾ ತರಬೇತಿ, ಈಜು ತರಬೇತಿಯಂತಹ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬರಲಾಗುತ್ತಿದೆ. ಕ್ಲಬ್ನ ಮತ್ತಷ್ಟು ಅಭಿವೃದ್ಧಿಗೆ ತಮ್ಮ ಶಾಸಕರ ನಿಧಿಯಿಂದ ಹತ್ತು ಲಕ್ಷ ರುಗಳ ಅನುದಾನವನ್ನು ನೀಡಲಾಗುವುದೆಂದು ಭರವಸೆ ನೀಡಿದರು. ಮುಂದಿನ ದಿನಗಳಲ್ಲಿ ಸಿಟಿ ಕ್ಲಬ್ನ ಸುವರ್ಣ ಮಹೋತ್ಸವವನ್ನು ಆಚರಿಸಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಸಿಟಿ ಕ್ಲಬ್ನ ಈಜು ತರಬೇತಿ ಪಡೆದು ಈಜು ಸ್ಪರ್ಧೆಯಲ್ಲಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಸ್ಪರ್ಧೆ ಮಾಡಿ ಪದಕಗಳನ್ನು ಪಡೆದ ಪ್ರತಿಭಾನ್ವಿತ ಈಜುಪಟುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಬಸವೇಗೌಡರು ಎಷ್ಟು ಅವರು ಹಾಸ್ಯಭರಿತವಾಗಿ ಮಾತಾಡ್ತಿದ್ರು ಅನ್ನೋದಕ್ಕೆ ನಾನು ಯಾವಾಗಲೂ ಕೂಡ ಹಲವಾರು ಸಂದರ್ಭ ನೆನೆಸ್ಕೊತೀನಿ ಶ್ರೀಕಂಠಯ್ಯ ಸಾಹೇಬ್ರದ್ದು ವಿಚಾರಗಳನ್ನ. ಭಾಷಣ ಬಸವೇ ಬಸವೇಗೌಡರು ಇದ್ರು ಅಲ್ಲ, ಸಾರಿ, ಬರಾಳ್ ಶಿವಪ್ಪನವರು, ಸಾರಿ ಬರಾಳ್ ಶಿವಪ್ಪನವರು ಆ ಸಭೆಗೆ ಬಂದಿದ್ರು, ಬಸವೇಗೌಡರು ಇದ್ರು. ಆ ಡೈರಿ ಕಟ್ಟಡದ ಉದ್ಘಾಟನೆ ಆಗ ನಾನು ಮಿಲ್ಕ್ ಯೂನಿಯನ್ ಡೈರೆಕ್ಟರ್ ಆಗಿದ್ದಂಥ ಸಂದರ್ಭ. ಆವಾಗ ಲೇ ಲೇ ಶಿವಪ್ಪ, ಜನ ನಿಲ್ಸು ಅನ್ನೋದಕ್ಕಿಂತ ಮುಂಚೆನೇ ನಿಲ್ಲಿಸ್ಬಿಡು ಭಾಷಣ ಅಂದ್ರು. ಇನ್ನೂ ನನಗೆ ಈಗ ಅಂದಂಗಿದೆ. ಈಗ ಅವ್ರಿಗೆ ಲೇ ಶಿವಪ್ಪ, ಏ ಜನ ನಿಲ್ಸು ಅನ್ನೋದಕ್ಕಿಂತ ಮುಂಚೆನೇ ನಿಲ್ಲಿಸ್ಬಿಡು ಅಂತ ಶಿವಣ್ಣರೇ ಶಿವ ಶಿವಪ್ಪನವ್ರಿಗೆ ಮಾತಾಡ್ತಿದ್ದಂಥ ಒಂದು ಸನ್ನಿವೇಶಗಳು ಅದು ಥರ ಹಿಂದೆ ಅವೆಲ್ಲ ಘಟನೆಗಳೆಲ್ಲ ನಡ್ಕೊಂಡು ನೆನ್ಕೊಂಡ್ರೆ ಅವ್ರ ಒಂದು ಇದಾಗ್ತದೆ. ಇನ್ನೂ ಕೆಲವು ರಾಜಕಾರಣಿಗಳು ಇದಾವೆ ಹೇಳ್ಬೋದು, ಸಮಯ ಇಲ್ಲ, ಸಂದರ್ಭ ಬಂದಾಗ ಹೇಳ್ತೀವಿ. ಯಾಕೆಂದರೆ ವಿಧಾನಸೌಧದಲ್ಲಿ ಒಂದಲ್ಲ ಒಂದು ರೀತಿ ನಾವು ಹಂಚ್ಕೊತಾ ಇರ್ತೀವಿ ಈ ಸಂದರ್ಭದಲ್ಲಿ. ಇವತ್ತು ದಿವಂಗತ ಶ್ರೀಕಂಠಯ್ಯನವರು ದೈಹಿಕವಾಗಿ ನಮ್ಮ ಮುಂದೆ ಇಲ್ಲ. ಅವ್ರು ಏಕೆಂದರೆ ಇವತ್ತು ಕ್ಲಬ್ ಆಗುವಂಥ ಸಂದರ್ಭದಲ್ಲಿ ಅವರು ಬಹುಶಃ ಕಂದಾಯ ಸಚಿವರಾಗಿದ್ದರು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವಾಗ ವಿಜಯ್ ಕುಮಾರ್ ಅವರು ಕೂಡ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗಿದ್ದರು. ಬಹುಶಃ ರಾಜಕಾರಣದ ಗುದ್ದಾಡವಲ್ಲಿ ಅದ್ರ ಹೊರಗಡೆ ಸ್ನೇಹಿತರ ಥರ ಇರೋರು. ಅವರ ನಮ್ಮ ವಿಶ್ವಾಸ ಒಂದು ರೀತಿ ರಾಜಕೀಯ ಹೊರತಾಗಿರ್ತಕ್ಕಂಥ ವಿಶ್ವಾಸ ವಿಜಯ್ ಕುಮಾರ್ ಅವರದ್ದು ನಮ್ಮದು ಅಂತ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಗಿಂದಾಗೆ ಕೆಲವು ಸಂದರ್ಭಗಳಲ್ಲಿ ತಾಲೂಕಿನ ಅಭಿವೃದ್ಧಿ ಕೆಲವು ವಿಚಾರಗಳ ಬಗ್ಗೆ ದೂರವಾಣಿ ಮೂಲಕನೂ ಕೂಡ ನಾವು ಮಾತಾಡಿ ಶಾಸಕರೇ ಇದನ್ನು ಸರಿಪಡಿಸ್ಬೇಕು, ಇದು ಸರಿಯಾಗಲ್ಲ. ಅದು ಈ ರಾಜಕಾರಣದಲ್ಲಿ ಆ ಸಿದ್ಧಾಂತ ಉಳಿತಕ್ಕಂಥ ಹಿನ್ನೆಲೆಯಲ್ಲಿ ಈ ರಾಜಕಾರಣ ಸಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಕೂಡ ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇದೇನಪ್ಪ ಈ ಶಾಸಕರು ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವಕ್ಕೆ ಬಂದು ಇದೇ ಭಾಷಣ ಮಾಡ್ತಾರಲ್ಲ.
ಕಾರ್ಯಕ್ರಮದ ಆರಂಭಕ್ಕೂ ಮುನ್ನ ಕ್ಲಬ್ ಸದಸ್ಯರ ಮತ್ತವರ ಕುಟುಂಬದವರ ಮನೋರಂಜನೆಗಾಗಿ ಮಿಮಿಕ್ರಿ ಗೋಪಿಯವರಿಂದ ಹಾಸ್ಯ ಕಾರ್ಯಕ್ರಮ ಹಾಗೂ ಗಾಯಕಿ ಶಿವಾನಿಯವರಿಂದ ರಸಸಂಜೆ ಕಾರ್ಯಕ್ರಮ ನಡೆಯಿತು. ರಸಸಂಜೆ ಕಾರ್ಯಕ್ರಮದಲ್ಲಿ ಸಿಟಿ ಕ್ಲಬ್ನ ಸರ್ವ ಸದಸ್ಯರು ನೃತ್ಯ ಮಾಡುವ ಮುಖಾಂತರ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಎಂಎಲ್ಸಿಗಳಾದ ಎಂಇ ಗೋಪಾಲಸ್ವಾಮಿ, ಸಿಟಿ ಕ್ಲಬ್ನ ಸಂಸ್ಥಾಪಕ ಅಧ್ಯಕ್ಷರಾದ H S Vijayakumar, D Y S P N Kumar, city ಕ್ಲಬ್ನ ಗೌರವಾಧ್ಯಕ್ಷರಾದ ಸಿಎನ್ ಪುಟ್ಟಸ್ವಾಮಿಗೌಡ, ಅಧ್ಯಕ್ಷರಾದ ಬಿಎನ್ ಮಂಜೇಗೌಡ, ಉಪಾಧ್ಯಕ್ಷರಾದ ಕುಂಬಾರಹಳ್ಳಿ ರಮೇಶ್, ಕಾರ್ಯದರ್ಶಿ ಜಿಎಚ್ ಮಲ್ಲೇಶಯ್ಯ, ಸಹ ಕಾರ್ಯದರ್ಶಿ ಸಿಎಂ ಸ್ವಾಮಿ, ಖಜಾಂಚಿ ಎಂಎಲ್ ಮಂಜೇಗೌಡ, ನಿರ್ದೇಶಕರುಗಳಾದ M S Rangaswamy, A M Lingaraju, K R Venkatesh, B K Srinivas, A R Manjegowda, R G Nataraj, C G Nagaraj ಸೇರಿದಂತೆ ಇತರರು ಹಾಜರಿದ್ದರು.
ವಿಜಯ್ ಕುಮಾರ್ ಸರ್ ಅವರು ಸುಮ್ ಮತ್ತೆ ಎಲ್ಲ ಕಾರ್ಯಕರ್ತರು ಬಂದು ಈ ಜಾಗನ ತಗೊಳ್ಳೋ ವಿಚಾರದಲ್ಲಿ ಎಸ್ ಪಿ ಅವರು ಅದು ಭಾಳಷ್ಟು ಸಮಸ್ಯೆಗಳಾಗ್ತಾ ಇತ್ತು. ಆದರೆ ಅದನ್ನೆಲ್ಲ ಸೆಟ್ಲ್ ಮಾಡಿ ಅದನ್ನು ತಗೊಂಡು ಇಷ್ಟು ಉತ್ತಮವಾದಂತಹ ಒಂದು ಕ್ಲಬ್ಬನ್ನು ಚನ್ನರಾಯಪಟ್ಟಣದಲ್ಲಿ ನಿರ್ಮಾಣ ಮಾಡಿರೋದು ನಿಜಕ್ಕೂ ಸಂತೋಷ. ಯಾಕೆಂದರೆ ಈ ಥರ ಒಂದು ಕ್ಲಬ್ ಬೇರೆ ಎಲ್ಲೂ ನಾನು ಕಾಣಿಸಿರ್ಲಿಲ್ಲ. ಅದರಲ್ಲೂ ಚನ್ನರಾಯಪಟ್ಟಣದಲ್ಲಿ ಈ ಥರದ್ದೊಂದು ಆಗಿರೋದು ಬಹಳ ಬಹಳನೇ ಸಂತೋಷ ಅನಿಸುತ್ತೆ. ಯಾಕೆಂದರೆ it shows our Channarayapatna peoples are far far away from others ಅಂತ ತೋರಿಸುತ್ತೆ. ಸೊ ಎಲ್ಲರಿಗಿನ್ನ ನಾವು ಮುಂದೆ ಇನ್ನು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈಗಾಗಲೇ ವಿಜಯ್ ಕುಮಾರ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ನಮ್ಮ ತಾಲೂಕಿನಲ್ಲಿ ಯಾವುದರಲ್ಲೂ.
ಅಲ್ಲಿ ಕೋರ್ಟ್ ಪಕ್ಕ ಮಾಡುವಂಥ ಸಂದರ್ಭ. ಅದಾದಮೇಲೆ ಈ ಸ್ಥಳ ಏನಿಗಿದ್ವಿ, ಈ ಸ್ಥಳ ಬಹಳ ಗೊಂದಲದಲ್ಲಿ ಒಬ್ಬ ಹಾಸನವರ ಹತ್ರ ಖರೀದಿ ಮಾಡೋಂಥ ಸಂದರ್ಭದಲ್ಲಿ ಬಹಳ ಹೆಚ್ಚು ಪಾತ್ರ ಜವಾಬ್ದಾರಿಯನ್ನ ಈ ಜಾಗನ ಖರೀದಿ ಮಾಡಬೇಕು ಅಂತ ಹೇಳಿ ನಮ್ಮ ಗೆಳೆಯರಾದಂಥ ಮಾಜಿ ಅಧ್ಯಕ್ಷರಾದ ಭೋಜೇಗೌಡರು ಮತ್ತು ಮಂಜೇಗೌಡರು ಮತ್ತು ನಮ್ಮಲ್ಲಿ ಚಂದ್ರನ್ ಅಂತ ಹೇಳಿ ಪ್ರೊಫೆಸರ್ ಚಂದ್ರನ್ ಅವರು, ಇವ್ರು ಮೂರು ಜನನು ಈ ಜಾಗವನ್ನ ಖರೀದಿ ಮಾಡೋದಕ್ಕೆ ಬಹಳಷ್ಟು ವಹಿವಾಟುಗಳನ್ನ ಮಾಡಿ ತರಬೇಕು, ಮಾಡಬೇಕು ಅನ್ನೋದೊಂದು ಹೋರಾಟದಲ್ಲಿ ಈ ಸ್ಥಳ ಬಹಳ ಗೊಂದಲ ಮೇಲಿದ್ದಂಥದ್ದನ್ನ ಬಹಳ ಕಮ್ಮಿ ಬೆಲೆಗೆ ಅಂದು ಈ ಜಾಗ ನಮಗೆ ಲಭ್ಯ ಆಯಿತು. ಅದಾದ ನಂತರ ನಿತ್ಯ ನಾವು ಅಭಿವೃದ್ಧಿ ಮಾಡೋದ ಕಡೆ ಎಲ್ಲ ಗೌರವ ಸದಸ್ಯರು ಎಲ್ಲ ಹಂತದಲ್ಲೂ ಕೂಡ ಯಾರ್ಯಾರು ಸುಮಾರು ಎಂಟರಿಂದ ಹತ್ತು ಕಮಿಟಿಗಳು ರಚನೆ ಆಗಿರ್ಬೋದು ಅಂತ ಸಂದರ್ಭದಲ್ಲಿ ಬಹಳಷ್ಟು ಹೋರಾಟಗಳನ್ನ ಮಾಡಿ ಅದು ನಾನು ಬಹಳ ವಿಶೇಷವಾಗಿ ಈ ಸುಂದರ ಕಟ್ಟಡನ ನಕ್ಷೆ ಮಾಡೋದಕ್ಕೆ ಹಿರಿಯರು ನಮ್ಮ ಗ್ರಾಮದವರೇ ಆದಂಥ ರಾಜಣ್ಣವರು ಒಂದು ಒಳ್ಳೆ ಆರ್ಕಿಟೆಕ್ಟನ್ನು ಕರ್ಕೊಂಡು.
ಆಳ್ವಾಸ್ ನುಡಿಸಿರಿ ವಿರಾಸತ್ ಚನ್ನರಾಯಪಟ್ಟಣ ಘಟಕದಿಂದ ಮೂಡಬಿದ್ರೆಯ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಮುನ್ನೂರೈವತ್ತು ವಿದ್ಯಾರ್ಥಿಗಳಿಂದ ಆಳ್ವಾಸ್ ಸಾಂಸ್ಕೃತಿಕ ವೈಭವವು ಫೆಬ್ರವರಿ ಹನ್ನೊಂದರ ಮಂಗಳವಾರದಂದು ಸಂಜೆ ಐದು ನಲವತ್ತೈದಕ್ಕೆ ಸರ್ಕಾರಿ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಡೆಯಲಿದೆ. ಹನ್ನೊಂದು ನೃತ್ಯ ಪ್ರಕಾರಗಳ ಪ್ರದರ್ಶನ ನಡೆಯಲಿದ್ದು, ಕಲಾಸಕ್ತರು ಭಾಗವಹಿಸುವಂತೆ ಚನ್ನರಾಯಪಟ್ಟಣ ಸಾಂಸ್ಕೃತಿಕ ಘಟಕ ಮನವಿ ಮಾಡಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ದೇಶದಲ್ಲಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಆಗುತ್ತಿರುವ ಕ್ರಾಂತಿಯ ಫಲ ಶೀಘ್ರ ಭಾರತ ವಿಶ್ವಕ್ಕೆ ಗುರುವಾಗುವ ದಿನಗಳು ದೂರವಿಲ್ಲವೆಂದ ಎನ್ಇಟಿ ಅಧ್ಯಕ್ಷ ಡಾಕ್ಟರ್ ಕೆ ನಾಗೇಶ್ ರವರು. ಅವರು ಜಿಪ್ ಸ್ಕೂಲ್ನ ಮಲ್ಟಿಕಲ್ಚರಲ್ ಮೊಸಾಯಿಕ್ ಮತ್ತು ಗ್ರಾಜ್ಯುಯೇಷನ್ ಗಾಲಾ ಕಾರ್ಯಕ್ರಮದಲ್ಲಿ ಹೇಳಿಕೆ. ಮಡಿಕೇರಿಯ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಅರವತ್ತೈದನೇ ರಾಷ್ಟ್ರೀಯ ನೃತ್ಯೋತ್ಸವ. ಪಟ್ಟಣದ ನ್ಯಾಷನಲ್ ಕ್ಲಾಸಿಕಲ್ ಡ್ಯಾನ್ಸ್ ಅಕಾಡೆಮಿಯ ಸಹಯೋಗ. ಡ್ಯಾನ್ಸ್ ಅಕಾಡೆಮಿಯ ಎಪ್ಪತ್ತೈದಕ್ಕೂ ಹೆಚ್ಚು ನೃತ್ಯಗಾರರು ಭಾಗಿ. ಗ್ರಾಮೀಣ ಭಾಗದ ಪ್ರತಿಭಾನ್ವಿತರಿಗೆ ಪರಿಚಯಿಸುವ ಸಲುವಾಗಿ ನೃತ್ಯೋತ್ಸವ ಆಯೋಜನೆ ಎಂದ ಆಯೋಜಕರು. ಪಟ್ಟಣದಲ್ಲಿನ ಕ್ಲಬ್ಗಳ ಪೈಕಿ ಪ್ರತಿಷ್ಠಿತ ಕ್ಲಬ್ಗಳಲ್ಲೊಂದಾದ ಕುವೆಂಪು ನಗರದ ಸಿಟಿ ಕ್ಲಬ್ಗೆ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಸಮಾರಂಭ. ರಜತ ಮಹೋತ್ಸವದಲ್ಲಿ ಭಾಗಿಯಾದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಕ್ಲಬ್ನ ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಶಾಸಕರ ಅನುದಾನದಡಿ ಹತ್ತು ಲಕ್ಷ ರುಗಳನ್ನು ನೀಡುವ ಭರವಸೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು. ಶ್ರೀ ಚಂದ್ರಮೌಳೇಶ್ವರ ರಥೋತ್ಸವ ಮತ್ತು ಎಂಬತ್ತೈದನೇ ಭಾರೀ ದನಗಳ ಜಾತ್ರೆ ಚನ್ನರಾಯಪಟ್ಟಣ ಪುರಸಭೆಯವರ ವತಿಯಿಂದ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ ಎಂಬತ್ತಾರನೇ ಭಾರೀ ದನಗಳ ಜಾತ್ರೆಯನ್ನು ಆಯೋಜಿಸಲಾಗಿದೆ. ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಜಾತ್ರೆಯಲ್ಲಿ ತಾಲೂಕು, ಅಕ್ಕಪಕ್ಕದ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದ ತಮ್ಮ ರಾಸುಗಳನ್ನು ಕಟ್ಟಿ ವ್ಯಾಪಾರ ಮತ್ತು ಪ್ರದರ್ಶನಕ್ಕೆ ಅವಕಾಶವಿದೆ.
ಜಿಲ್ಲೆಯಲ್ಲಿ ಭಾಗವಹಿಸುವ ಉತ್ತಮ ರಾಸುಗಳಿಗೆ ಪುರಸಭೆ ಮತ್ತು ಎಪಿಎಂಸಿ ವತಿಯಿಂದ ಬಹುಮಾನ ನೀಡಲಾಗುವುದು. ಜಾತ್ರೆ ನಡೆಯುವ ಏಳು ದಿನಗಳು ಪ್ರತಿದಿನ ಸಂಜೆ ಆರು ಗಂಟೆಗೆ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿರುವ ಅಲಂಕೃತ ವೇದಿಕೆಯಲ್ಲಿ ಪುರಸಭೆ, ಸ್ನೇಹ ಬಳಗ ಇವರ ಸಹಯೋಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಸುಸ್ವಾಗತವನ್ನ ಬಯಸುವವರು ದನಗಳ ಜಾತ್ರಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಉಪಾಧ್ಯಕ್ಷರಾದ ಸಿಆರ್ ಸುರೇಶ್, ಕಾರ್ಯದರ್ಶಿಯಾದ ಸಿಎನ್ ಮೋಹನ್, ಖಜಾಂಚಿ ಸಿಎಸ್ ಪ್ರಕಾಶ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ರಾಣಿಕೃಷ್ಣ, ಉಪಾಧ್ಯಕ್ಷರಾದ ಎಚ್ಎನ್ ನವೀನ್, ಕಾರ್ಯದರ್ಶಿಯಾದ ಸಿಎನ್ ಶಶಿಧರ್ ಹಾಗೂ ಖಜಾಂಚಿಯಾದ ಯೋಗೇಶ್ ಹಾಗೂ ಎಲ್ಲ ಪುರಸಭಾ ಸದಸ್ಯರು, ನಾಮಿನಿ ಸದಸ್ಯರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಾದ ಶ್ರೀ ಯತೀಶ್ ಕುಮಾರ್.